ಬಾಗೇಪಲ್ಲಿ ಹೊರವಲಯದ ಶ್ರೀ ಕ್ಷೇತ್ರ ಗಡಿದಂ ದೇವಾಲಯ ಆವರಣದಲ್ಲಿ ದೇವಾಲಯಕ್ಕೆ ಆಗಮಿಸುವ ಭಕ್ತರಿಗಾಗಿ ದಾನಿಗಳ ಸಹಕಾರದಿಂದ ರೈಟ್ ಟು ಲಿವ್ ಫೌಂಡೇಶನ್ನಿಂದ ನಿರ್ಮಿಸಿರುವ ನೂತನ ಸಮುದಾಯ ಶೌಚಾಲಯ ಉದ್ಘಾಟನೆ ಮಾಡಿ ಮಾತನಾಡಿದ ತಹಸೀಲ್ದಾರ್ ಮನೀಷಾ ಮಹೇಶ್ ಪತ್ರಿ, ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಗಡಿದಂ ದೇವಾಲಯಕ್ಕೆ ಆಗಮಿಸುವ ಭಕ್ತರ ಅನುಕೂಲಕ್ಕಾಗಿ ರೈಟ್ ಟು ಲಿವ್ ಎನ್ಜಿಒ ಸಂಸ್ಥೆ ಮತ್ತು ದಾನಿಗಳಿಂದ ಉತ್ತಮ ಗುಣಮಟ್ಟದಿಂದ ನಿರ್ಮಾಣ ಮಾಡಿಕೊಟ್ಟಿರುವ ಈ ಒಂದು ಹೈಟೆಕ್ ಸಮುದಾಯ ಶೌಚಾಲಯ ಭಕ್ತರಿಗೆ ಉತ್ತಮವಾಗಿ ಸಹಕಾರಿಯಾಗಲಿದೆ. ಜೊತೆಗೆ ಸಮುದಾಯ ಶೌಚಾಲಯ ಎಂದರೆ ಇದು ಸ್ವಚ್ಛತೆ, ಆರೋಗ್ಯ ಮತ್ತು ಘನತೆಗಾಗಿ ಮಹತ್ವದ ಹೆಜ್ಜೆಯಾಗಿದೆ ಎಂದರು.
ಅವರು ಅವರ ಹೆಡ್ ಆಫೀಸಿಗೆ ಮಾತಾಡಿ ಇಲ್ಲೂ ಕೂಡ ಅದನ್ನು ಒಂದು ಅರೇಂಜ್ಮೆಂಟ್ಸ್ ಮಾಡಿ ಇವತ್ತು ನಾವು ಈ ಕಮ್ಯುನಿಟಿ ಟಾಯ್ಲೆಟ್ಸ್ನ ಇಷ್ಟು ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ಇದೆ, ಕಾಂಪ್ರಮೈಸ್ ಎಲ್ಲೂ ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ, ಜೊತೆಗೆ ಅಷ್ಟೇ ಅನುಕೂಲ ಕೂಡ ಆಗೋ ಥರ ಅವರು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಬ್ಬೊಬ್ರು ಡೋನರ್ಸ್ನ ನಾವು ನೆನಪಿಸ್ಕೊಳ್ಳೇಬೇಕಾಗತ್ತೆ. ಈಗ ನಾವು ಉಮಾ ವೆಂಕಟಾಚಲನ್ ಮೇಡಮ್ ಅವ್ರನ್ನ ನಾವು ನೆನಪಿಸ್ಕೊಳ್ಳೇಬೇಕಾಗತ್ತೆ. Thank you madam. ಯಾಕಂದರೆ ನೀವು ಅದು ಒಂದು ನಾವೇನು ಹೇಳ್ಬೋದು ಅಂತಂದರೆ ಅದು ಎಲ್ಲರಿಗೂ ಡೋನ ಡೊನೇಷನ್ ಮಾಡಿ ಅದು ಆಗುತ್ತೆ ಅನ್ನೋಕ್ಕಾಗಲ್ಲ. ಬಟ್ ಇವತ್ತು ನೀವು ಡೊನೇಷನ್ ಮಾಡಿ ಇಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇದೊಂದು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ಗೌರ್ಮೆಂಟ್ ಜೊತೆ ನೀವು ಕೈ ಜೋಡಿಸಿ ಮಾಡಿಕೊಟ್ಟಿದ್ದೀರಾ. ಯಾಕಂದರೆ ಕೆಲವೊಂದೊಂದು ಸಲ ನಾವು ಗೌರ್ಮೆಂಟಲ್ಲಿ ನೂಕ್ಸ್ ಆ್ಯಂಡ್ ಕಾರ್ನರ್ಸ್ ಹೋಗೋಕ್ಕಾಗಲ್ಲ, ಕೆಲವೊಂದೊಂದು ಸಲ ನಮ್ಮ ಹತ್ರನೂ ಕೆಲವೊಂದೊಂದು ಕೊರತೆಗಳಿರುತ್ತೆ. ಬಟ್ ನೀವು ಕೈ ಜೋಡಿಸಿ ಒಂದು ಎನ್ ಜಿ ಒ ಒಂದು ಔಟ್ಸೈಡರಿಂದ ನಮಗೆ ಗೌರ್ಮೆಂಟಿಗೆ ನೀವು ಕೈ ಜೋಡಿಸಿ ಮಾಡಿಕೊಟ್ಟಿದ್ದು I am very much grateful, very much thankful also to you. Thank you madam.
ವರದಿ ಸುಬ್ಬು, ಭಾಗ್ಯನಗರ.